ಒಂದ್ಸರಿ ಒಬ್ಬ ದೇವ್ರ ಪೂಜೆ ಮಾಡಿಸೋದಕ್ಕಂತ ದೇವಸ್ಥಾನಕ್ಕೆ ಹೋಗಿರ್ತಾನೆ. ಹೊರಗಡೆ ನಿಂತ್ಕೊಂಡು ಹಣಕಾಯಿ ತಗೊಳ್ತಾ ಇರ್ಬೇಕಾದ್ರೆ ಪಕ್ಕದಲ್ಲಿ ನೋಡ್ತಾನೆ, ಒಬ್ಬ ಹುಡುಗ ಬಿಸಿಲಲ್ಲಿ ನಿಂತ್ಕೊಂಡು ಹೂ ಮಾರ್ತಾ ಇರ್ತಾನೆ. ಸೂರ್ಯನ ತಾಪ ಯಾವ ಮಟ್ಟಿಗಿರುತ್ತೆ ಅಂತಂದ್ರೆ ನೆಲ ಕುದೀತಾ ಇರುತ್ತೆ. ಆ ಹುಡುಗ ಕಾಲು ಬದಲಾಯಿಸ್ಕೊಳ್ತಾ ಇರ್ತಾನೆ, ಕಾಲ್ ಮೇಲೆ ಕಾಲು ಒತ್ತಿಟ್ಕೊಳ್ತಾ ಇರ್ತಾನೆ, ಬೆವರ್ತಾ ಇರ್ತಾನೆ. ಇವನಿಗೆ ಅವನ್ನ ನೋಡಿ ಮರುಕ ಹುಟ್ಟುತ್ತೆ. ಇರಪ್ಪ ಒಂದ್ ನಿಮಿಷ ಹಣಕಾಯಿ ಇಟ್ಕೊ ಅಂತ ಹೇಳಿ ಪಕ್ಕದಲ್ಲೇ ಇದ್ದ ಚಪ್ಪಲ್ ಶಾಪ್ಗೆ ಹೋಗಿ ಒಂದು ಜೊತೆ ಚಪ್ಪಲ್ನ ಖರೀದಿ ಮಾಡಿ ಹುಡುಗನ್ ತಂದು ಕೊಡ್ತಾನೆ. ತಗೋಪ್ಪ ಹಾಕೋ ಅಂತ. ಹುಡುಗ ಚಪ್ಪಲ್ನ ನೋಡ್ತಾನೆ, ಅವನ್ನ ನೋಡ್ತಾನೆ, ಹತ್ಕೊಂಡು ಕೃಷ್ಣ ಕೃಷ್ಣ ಅಂತ ಅಳೋಕ್ ಶುರು ಮಾಡ್ತಾನೆ ತಬ್ಕೊಂಡು. ಅವ್ನು ಹೇಳ್ತಾನೆ, ಏನ್ ಮಾಡ್ತಾ ಇದ್ಯಪ್ಪ, ಚಪ್ಪಲ್ ಹಾಕೋ, ನಾನು ಕೃಷ್ಣ ಅಲ್ಲ ಅಂತ. ಇಲ್ಲ ಇಲ್ಲ, ನೀನು ಕೃಷ್ಣನೇ. ನಿನ್ನೆ ರಾತ್ರಿ ನಾನು ಕುತ್ಕೊಂಡು ಪ್ರಾರ್ಥನೆ ಮಾಡಿದೆ, ಕೃಷ್ಣ ಆಗ್ತಾ ಇಲ್ಲ, ನೆಲ ಸುಡ್ತಾ ಇದೆ, ಕಾಲ್ ಸುಡ್ತಾ ಇದೆ, ನಂಗೊಂದ್ ಜೊತೆ ಚಪ್ಪಲ್ ಬೇಕು ಅಂತ. ಆ ಪ್ರಾರ್ಥನೆ ಕೇಳಿಸ್ಕೊಂಡು ಇವತ್ತು ನೀನ್ ನಂಗೆ ಚಪ್ಪಲ್ ತಂದು ಕೊಟ್ಟಿದ್ಯಾ, ನೀನ್ ಕೃಷ್ಣನೇ ಅಂತ. ಇಲ್ಲಪ್ಪ ಇಲ್ಲ, ಆದ್ರೆ ನನಗೆ ಹೇಳಿದ ಕೃಷ್ಣನೇ ನೀನ್ ಚಪ್ಪಲ್ ತಂದು ಕೊಡು ಅಂತ, ತಗೋ ಹಾಕೋ ಅಂತ. ಓಹ್, ಹಾಕಿದ್ರೆ ನೀನ್ ಕೃಷ್ಣನ್ ಸ್ನೇಹಿತನ ಅಂತ ಹೇಳಿ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾನೆ. ಚಪ್ಪಲ್ ತಗೊಂಡು ಹಾಕೊಳ್ತಾನೆ. ಇವನು ಅವನ ಹತ್ರ ಒಂದಷ್ಟು ಹೂ ತಗೊಂಡು ದೇವಸ್ಥಾನದೊಳಗೆ ಹೊರಟೋಗ್ತಾನೆ. ಇವನು ಹೂ ಮಾರೋಕ್ ಶುರು ಮಾಡ್ತಾನೆ. ಹಸದವನಿಗೆ ದೇವರು ಅನ್ನದ ರೂಪದಲ್ಲಿ ಕಾಣಿಸ್ತಾನಂತೆ, ಇನ್ಯಾರಿಗೂ ಇನ್ಯಾರ್ದೋ ರೂಪದಲ್ಲಿ ಕಾಣಿಸಬಹುದು. ನಮಗೆ ಎಲ್ಲರಿಗೂ ಸಹಾಯ ಮಾಡೋಕೆ ಆಗದೆ ಇರ್ಬೋದು, ಆದ್ರೆ ಜೆನ್ಯೂನ್ ಆಗಿ ನಮಗೆ ನಮ್ಮ ಹತ್ರ ಯಾರು ಸಹಾಯ ಕೇಳ್ಕೊಂಡು ಬರ್ತಾರೋ ಅಥವಾ ನಾವು ಯಾರಿಗೆ ಸಹಾಯ ಬೇಕು ಅಂತ ನೋಡ್ತೀವೋ ಅವ್ರಿಗಂತೂ ಖಂಡಿತ ಸಹಾಯ ಮಾಡ್ಬೋದು. ನಾವು ದೇವ್ರನ್ನ ಅವ್ರಿಗೆ ಬೇಕಾಗಿರೋ ರೂಪದಲ್ಲಿ ತಲುಪಿಸಿದ್ರೆ ನಾವು ದೇವರ ಸ್ನೇಹಿತರಾಗ್ತೀವಿ. ಅಂಡ್ ಅವರ ಆಶೀರ್ವಾದ ಸಾಕು ನಮ್ಮನ್ನ ಜೀವನದಲ್ಲಿ ಬಹಳ ಎತ್ತರಕ್ಕೆ ಕರ್ಕೊಂಡು ಹೋಗೋದಕ್ಕೆ. ನೀವು ನಿಮ್ಮ ಜೀವನದಲ್ಲಿ ಆ ಥರ ಸಹಾಯ ಮಾಡ್ತಾ ಇದ್ದೀರಾ, ದೇವರನ್ನ ತಲುಪಿಸ್ತಾ ಇದ್ದೀರಾ, ದೇವರ ಸ್ನೇಹಿತರಾಗ್ತಾ ಇದ್ದೀರಾ? ಯೋಚನೆ ಮಾಡಿ.